ನೀರು ಹೆಚ್ಚಾಕ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ಪಾಲಿಷ್ ಮಾಡೋರು ಬಂದಿದ್ದಾರಲ್ಲ, ಇವತ್ತು ಕೂಡ ಪಾಲಿಷ್ ಮಾಡೋದಿದೆ. ಇವತ್ತು ನಾಳೆ ಆಗಬಹುದು, ಇಲ್ಲ ನಾಡ್ದು ಆಗಬಹುದು ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ ಇನ್ನು. ಹಾಗಾಗಿನೇ ನಾನು ಸ್ವಲ್ಪ ಬೇಗನೆ ಎದ್ದೆ. ಬೆಳಗ್ಗೆ ತಿಂಡಿ ಮಾಡಬೇಕು, ಹಾಗೆ ಮಧ್ಯಾಹ್ನ ಅಡುಗೆ ಕೂಡ ಮಾಡಬೇಕು. ಹಾಗೆಯೇ ನಾನು ಇವತ್ತೊಂದು ಫಂಕ್ಷನ್ ಕೂಡ ಅಟೆಂಡ್ ಮಾಡೋದಿದೆ, ಅದೇನು ಅನ್ನೋದನ್ನು ನಾನು ಆಮೇಲೆ ಹೇಳ್ತೀನಿ. ಹಾಗೆಯೇ ಹುರುಳಿ ಸಾರನ್ನು ಕೂಡ ಮಾಡೋಣ ಅಂತ ಹೇಳಿ ಹುರುಳಿನ ನಿನ್ನೆ ರಾತ್ರಿಯೇ ನೆನೆಸಿ ಇಟ್ಟಿದ್ದೆ. ಶ್ರೇಯುನು ಹುರುಳಿ ಸಾರು ಮಾಡು ಅಂತ ಹೇಳಿದ್ದೆ. ಹಾಗೆಯೇ ಮತ್ತು ತುಂಬ ಜನ ಇದ್ದಾರಲ್ವ, ಹಾಗಾಗಿ ಯಾರಾದರೂ ಹುರುಳಿ ಸಾರು ಊಟ ಮಾಡ್ತಾರೇನೋ ಅಂತ ಹೇಳಿ ಹುರುಳಿ ಸಾರನ್ನು ಕೂಡ ಮಾಡಿದ್ದೆ. ಆದರೆ ಯಾರೂ ಹುರುಳಿ ಸಾರನ್ನು ಒಬ್ಬರೋ ಇಬ್ಬರು ಅಷ್ಟೇ ಹಾಕ್ಸ್ಕೊಂಡ್ರು ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಆದರೂ ಈಗ ಸಾಂಬಾರು ಏನಾದರೂ ಖಾಲಿ ಆದರೂ ನಮಗಾರು ಆಗುತ್ತೆ ಅನ್ನೋ ದೃಷ್ಟಿಯಿಂದನೂ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ಬಂದು ಪಲಾವ್ ಮಾಡೋಣ ಅಂತ. ಹಾಗಾಗಿ ತರಕಾರಿಗಳನ್ನೆಲ್ಲ ಬೆಳಗ್ಗೆನೇ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಈಗ ಹೆಚ್ಕೊತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರಿಗೆ ಟೀ ಕೂಡ ಮಾಡಿ ಕೊಟ್ಟಿದ್ದೀನಿ. ಸ್ವಲ್ಪ ಗೋಬಿ ಇತ್ತು, ಅದನ್ನು ಕೂಡ ಹಾಕೋಣ ಅಂತ. ಶ್ರೇಯುಗೆ ಗೋಬಿ ಹಾಕಿ ಪಲಾವ್ ಮಾಡಿದ್ರೆ ಇಷ್ಟ ಆಗುತ್ತೆ. ನಮ್ಮ ಮನೆಯವರು ಬೆಳಗ್ಗೆ ರೈಸ್ ಐಟಮ್ ತಿನ್ನಲ್ಲ, ಅವರಿಗೆ ಬೇರೆ ಏನಾದರೂ ಮಾಡಬೇಕು. ಇವತ್ತು ನನಗೆಷ್ಟು ಕೆಲಸ ಇದೆ ಅಂದರೆ ಹನ್ನೆರಡು ಗಂಟೆ ಒಳಗಡೆ ನಾನು ಕೂಡ ಎಲ್ಲ ಕೆಲಸ ಮುಗಿಸಿ ರೆಡಿ ಆಗಬೇಕು. ಅದು ಹೇಗೆ ಕೆಲಸ ಮಾಡ್ಕೊತೀನೋ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ನೋಡೋಣ, ಅದಕ್ಕೇ ಬೇಗನೂ ಕೂಡ ಎದ್ದಿದ್ದೀನಿ. ನಾಲ್ಕೂವರೆಗೇನೋ ಅಲಾರಾಮ್ ಇಟ್ಟಿದ್ದೆ, ಆದರೆ ನಾಲ್ಕೂವರೆಗೆ ಏಳೋಕ್ಕಾಗಲಿಲ್ಲ ನನಗೆ. ನೆನ್ನೆನೂ ನನಗೆ ಸುಸ್ತಾದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ರಾತ್ರಿ ಏನೋ ಜೋಶಾಗಿ ಶ್ರೇಯುಗೆ ಹೇಳಿರ್ತೀನಿ, ಬೆಳಗ್ಗೆ ನಾಲ್ಕೂವರೆಗಿಲ್ಲ ನಾಲ್ಕು ಗಂಟೆಗೆ ಅಲಾರಾಮ್ ಇಡು ಮಗ, ಎದ್ದು ಬಿಡ್ತೀನಿ ಅಂತ. ಆದರೆ ಬೆಳಗ್ಗೆ ಅಲಾರಾಮ್ ಹೊಡೆದಾಗಲೇ ಗೊತ್ತಾಗೋದು, ಯಾಕಾದರೂ ಅಲಾರಾಮು ಇಡೋದಕ್ಕೆ ಹೇಳಿದ್ನೋ ಶ್ರೇಯುಗೆ ಅನ್ನೋ ಥರ ಸುಸ್ತು ಆಗಿರುತ್ತೆ. ಕೆಲವೊಂದು ಸಲ ಪಟ್ಟಂತ ಎದ್ದು ಬಿಡ್ತೀನಿ, ಆದರೆ ತುಂಬ ಕೆಲಸ ಆಗಿ ಸುಸ್ತಾಗಿರುತ್ತಲ್ವ, ಅವತ್ತು ಯಾಕಾದರೂ ಬೆಳಕು ಹರಿಯುತ್ತಪ್ಪ ಅನ್ನೋ ಥರ ಆಗುತ್ತೆ. ಹಾಗೆ ನಿಮಗೂ ಯಾರಿಗಾದರೂ ಹಾಗೆ ಆಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ.
ಹುರುಳಿನ ನಾನೀಗ ಸಣ್ಣ ಉರಿ ಮಾಡಿ ಚೂರು ಉಪ್ಪು ಹಾಕಿ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನಾನು ಫಸ್ಟೇ ಹೇಳಿದ್ದೆ ನಮ್ಮ ಮನೆಯವರಿಗೆ, ನೀವೇನಾದರೂ ನನಗೆ ಹೆಲ್ಪ್ ಮಾಡಿದ್ರೆ ಮಾತ್ರ ನಾನು ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಕೊಡ್ತೀನಿ, ಇಲ್ಲ ಅಂದರೆ ನನ್ನ ಹತ್ರ ಆಗೋದಿಲ್ಲ ಅಂತ ಹೇಳಿದ್ದೆ. ಅದಕ್ಕೆ ನಮ್ಮ ಮನೆಯವರು ಹ್ಞೂ ಅಂತ ಒಪ್ಕೊಂಡಿದ್ರು. ಅವರು ಒಪ್ಕೊಂಡ್ಮೇಲೇ ನಾನು ತಿಂಡಿ ಕೊಡೋದಕ್ಕೆ ಶುರು ಮಾಡಿದೆ. ಇಲ್ಲಾಂದರೆ ನಾನು ತಿಂಡಿ ಕೊಡ್ತಿರಲಿಲ್ಲ, ಬರೀ ಮಧ್ಯಾಹ್ನ ಊಟ ಮಾತ್ರ ಕೊಡೋಣ ಅಂತ ಅಂದ್ಕೊಂಡಿದ್ದೆ.
ಸಾರಿಗೆ ಹಾಕ್ತಿ ಹಾಕ್ಬಿಡ್ಲ?
ಬೇಡ.
ನಮ್ಮನೆ ಎದುರುಗಡೆ ನೋಡಿ ಒಳ್ಳೆ ಕೆರೆ ಥರ ನೀರು ನಿಂತುಬಿಟ್ಟಿದೆ. ಅಲ್ಲಿ ಪೈಪ್ ಒಡೆದೋಗ್ಬಿಟ್ಟಿದೆ. ಹಾಗಾಗಿ ನೀರು ಪೂರ್ತಿ ನಮ್ಮ ಮನೆ ಎದುರುಗಡೆನೇ ಬರ್ತಾ ಇದೆ. ಪ್ರತಿ ವರ್ಷ ಒಂದೊಂದು ಸಲ ಈ ಥರ ಆಗುತ್ತೆ. ನಮ್ಮನೆಯವ್ರಿಗೆ ಎರಡು ಮೂರು ದಿನದಿಂದ ಕಂಪ್ಲೇಂಟ್ ಮಾಡ್ತಾನೇ ಇದ್ದಾರೆ, ಸರಿ ಮಾಡಿಸ್ತೀವಿ ಮಾಡಿಸ್ತೀವಿ ಅಂತ ಇದ್ದಾರೆ. ಅದು ಯಾವಾಗ ಮಾಡಿಸ್ತಾರೋ ಗೊತ್ತಿಲ್ಲ. ಆಮೇಲೆ ನಮ್ಮ ಮನೆಯವರೇ ಹೋಗಿ ಗುದ್ಲಿ ಎಲ್ಲ ತೊಗೊಂಡೋಗಿ ಅಲ್ಲಿ ಮಣ್ಣು ಹಾಕಿ ಬಂದರು. ಅಲ್ಲಿ ಜಾನುವಾರು ಬಂದು ಮಲಗುತ್ತೆ, ಹಾಗಾಗಿ ಆ ಕಡೆ ನೀರು ಹೋಗೋದೇ ಇಲ್ಲ, ಪೂರ್ತಿ ಈ ಕಡೆ ನಮ್ಮನೆ ಎದುರುಗಡೆ ಬರುತ್ತೆ.
ನಮ್ಮ ಮನೆಯವರು ಟೇಕ್ ಟೂ ತಗೊಂತಾ ಇದ್ದೀನಿ. ಏನೋ ಹೇಳ್ದೆ, ಅದಕ್ಕೆ ನಮ್ಮ ಮನೆಯವ್ರು ನಂಗೆ ಹೇಳ್ಕೊಡ್ತಾ ಇದ್ದಾರೆ ವ್ಲಾಗ್ ಹೆಂಗ್ ಮಾಡೋದು ಅಂತ. ಹಾಲು ತರೋದಕ್ಕೆ ಹೋಗ್ತಾ ಇದೀವಿ. ಹಣೆಗಿಟ್ಟಿಲ್ಲ, ಮುಖ ತೊಳೆದ್ನಾ. ಇವತ್ತು ಸುಮಾರು ಕೆಲಸ ಇದೆ. ಮತ್ತೆ ಇವತ್ತು ಒಂದು ಮದುವೆ ಕೂಡ ಅಟೆಂಡ್ ಆಗಬೇಕು. ಅವತ್ತು ನಾವು ಶಿವಮೊಗ್ಗ ಹೋಗ್ಬೇಕಿದ್ರೆ ಕರಿಯಕ್ಕೆ ಬಂದಿದ್ರು ಗೊತ್ತಾ ಮದುವೆಗೆ. ಅವ್ರ ಮಗಳ ಮದುವೆ ಇದೆ, ಮದುವೆ ಆಗಿದೆ, ಸತ್ಯನಾರಾಯಣ ಪೂಜೆ ಇದೆ ಇವತ್ತು. ಇಲ್ಲೇ ಇದೆ ಕಲ್ಯಾಣ ಮಂಟಪ. ಇಲ್ಲಿ ನೋಡಿ ಎಲ್ಲ ರೆಡಿ ಆಗಿದೆ. ಇಲ್ಲಿಗೆ ಬರ್ಬೇಕು. ನಮ್ಮ ಮನೆಯವ್ರು ಹನ್ನೆರಡುವರೆಗೆ ರೆಡಿ ಆಗಿರೋ, ಆ, ನಾನು ಬಿಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಮತ್ತೆ ಫೋನ್ ಮಾಡು ಕರ್ಕೊಂಬರ್ತೀನಿ ಅಂತ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ. ಸೀರೆ ಉಟ್ಕೊಂಡು ಸ್ಕೂಟಿ ಹೊಡಿಯೋಕೆಲ್ಲ ಚೆನ್ನಾಗಲ್ಲ. ಶ್ರೇಯು ನೀ ಕುತ್ಕ, ಅವನನ್ನು ಕರ್ಕೊಂಡು ಹೊರಟಿದ್ದೀನಿ ಇವತ್ತು, ಅವ್ನು ಬರಲ್ಲ ಅಂತ ನೀನ್ ಬಾ ಅಂತ. ಅವನು ಸ್ಕೂಟಿ ನಾನು ಹೊಡಿತೀನಿ, ನೀನ್ ಕೂರ್ ಮಮ್ಮಿ ಅಂದ. ಬೇಡ ಮಗ ಅಂತ ಅಂದೆ. ಯಾಕಂದ್ರೆ ಎರಡು ಬದಿ ಕಾಲ್ ಹಾಕಿದ್ರೆ ಹೆದರಿಕೆ ಇರಲ್ಲ. ನಾನು ಸೀರೆ ಉಟ್ಕೊಂಡಾಗ ಯಾರ ಒಂದೇ ಬದಿ ಕಾಲ್ ಹಾಕ್ಬೇಕಾಗತ್ತೆ. ಹಂಗಾಗಿ ಹಾಲು ತರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹುರುಳಿನ ಸಣ್ಣ ಉರಿ ಮಾಡಿ ಬೇಯೋದಕ್ಕೆ ಹಾಕಿ ಹೋಗ್ತಾ ಇದ್ದೀನಿ. ಪೇಪರ್ ರೀ, ಏನೋ ಪಾರ್ಸಲ್ ಗೀರ್ಸಲ್ ಬಂದಿರುತ್ತಲ್ಲ ಬೆಂಗಳೂರಿಗೆ, ಇಂಗ್ಳೂರಿಂದ ಎಲ್ಲ, ಬೆಂಗಳೂರು ಪಾರ್ಸಲ್ ಅದೆಲ್ಲ.
ಹಾಂ, ಅದು ಪಾರ್ಸಲ್ ಬೆಂಗಳೂರಿಂದ.
ನನಗೆ ಇವಾಗ ಮನೆ ಒಂಚೂರು ಸಮಾಧಾನ ಅನ್ನೋ ಥರ ಅನ್ನಿಸ್ತಾ ಇದೆ. ಈಗ ಏಳುವರೆ ಅಷ್ಟೊತ್ತಿಗೆ ಬರ್ತಾರೆ. ಏಳು ಏಳುವರೆಗೆ ಬಂದು ಕೆಲಸ ಶುರು ಮಾಡಿದ್ರೆ ಇಡೀ ಮನೆನ ಚೆಲ್ಲ ಪಿಲ್ಲಿ ಮಾಡಿ ಹಾಕಿಬಿಡ್ತಾರೆ. ಇವತ್ತು ಇವತ್ತೇನಿದೆ ಅಂದರೆ ಅದೇನೋ ಹಚ್ಚಿದ್ದಾರೆ ಮರಕ್ಕೆಲ್ಲ, ಅದನ್ನು ಮರಳು ಪೇಪರ್ ಹಾಕಿ ತಿಕ್ಕಿ ಆನಂತರ ಪಾಲಿಷ್ ಮಾಡ್ತಾರೆ. ಆ ಮರಳು ಪೇಪರ್ ಹಾಕಿ ತಿಕ್ತಾರಲ್ಲ, ಇಡೀ ಮನೆ ಧೂಳಾಗುತ್ತೆ. ಅವ್ರು ಹೋದ ಸಲ ಹೇಳಿದರು ಹೆಚ್ಚಿಗೆ ಧೂಳು ಆಗೋದಿಲ್ಲ ಅಂತ ಹೇಳಿದರು, ಆದರೆ ಈ ಸಲ ಹೋದ ಸಲಕ್ಕಿಂತನೂ ಧೂಳಾಗಿತ್ತು. ಹಾಗೆ ಪಲಾವಿಗೆ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಜೀರಿಗೆ, ಕೊತ್ತಂಬರಿ ಸ್ವಲ್ಪ, ಚಕ್ಕೆ, ಲವಂಗ, ಆಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿಮೆಣಸು, ಟೊಮೆಟೊ, ಈರುಳ್ಳಿ, ಕೊ ಆಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು ಹೇಳಿದ್ದೀನಿ ಅನಿಸುತ್ತೆ. ಅದನ್ನೆಲ್ಲ ಹಾಕಿ ಮೊಸರು ಹಾಕಿ ನುಣ್ಣಗೆ ಅದನ್ನು ರುಬ್ಕೊತೀನಿ. ಹಾಗೆ ನಮ್ಮನೆ ಎದುರುಗಡೆ ಮಾವಿನಕಾಯಿ ಬಿದ್ದಿತ್ತು, ಅದನ್ನು ತೊಗೊಂಡು ಬಂದಿದ್ದೆ. ಅದನ್ನು ಉಪ್ಪಿಗೆ ಹಾಕಿ ಇಡ್ತೀನಿ, ಸಂಜೆ ಕಡೆ ಅದಕ್ಕೆ ಖಾರ ಹಾಕೋಣ ಅಂತೇಳಿ. ಹಾಗೆಯೇ ಆ ಮಾವಿನಕಾಯಿನೂ ಅಷ್ಟೇ ಪಾಲಿಷ್ ಮಾಡೋರು ತೊಗೊಬಂದಿದ್ರು, ಅವ್ರ ಮನೆಯದೇ ಅಂತೆ, ಹಣ್ಣು ತುಂಬ ಚೆನ್ನಾಗಿದೆ ಅಂತ. ನಾನು ಉಪ್ಪಿನಕಾಯಿ ಹಾಕ ಅದೇನೋ ಅಂತ ಅಂದ್ಕೊಂಡು ಅವ್ರನ್ನ ಕೇಳಿದೆ, ಇಲ್ಲ ಹಣ್ಣು ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅದನ್ನು ಹಾಗೆ ಇಟ್ಟೆ, ಇಲ್ಲಾಂದರೆ ಇದ್ರ ಜೊತೆಗೆ ಸೇರಿಸಿ ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ಉಪ್ಪನ್ನು ಕೂಡ ಒಂಚೂರು ಹುರಿದು ಹಾಕ್ತಾ ಇದ್ದೀನಿ, ಸ್ವಲ್ಪ ದಿನ ಇಡೋದಕ್ಕಾಗುತ್ತೆ ಅಂತ. ಈ ಸಲ ಉಪ್ಪಿನಕಾಯಿ ಹಾಕಿದ್ದೆಲ್ಲ ಬೇಗ ಬೇಗ ಖಾಲಿ ಆಗ್ತಾಯಿದೆ, ತುಂಬ ಜನ ಊಟಕ್ಕೆಲ್ಲ ಇದ್ರಲ್ವ, ಹಾಗಾಗಿ. ಹಾಗೆ ಟೈಮ್ ಆಗಿತ್ತು, ಸ್ವಲ್ಪ ಟೀ ಕುಡಿಯೋಣ ಅಂತ ಟೀ ಕೂಡ ಮಾಡ್ಕೊತಾ ಇದ್ದೀನಿ. ಏಳುವರೆ ಆಗ್ತಾ ಬಂತು, ಅವರು ಯಾಕೋ ಬರಲೇ ಇಲ್ಲ. ನಾನು ಅವರಿಗಾಗಿ ಕಾದು ಕಾದು ಅವ್ರಿಗೆ ಟೀ ಮಾಡಿಕೊಟ್ಟು ನಾನು ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನಾನು ಇಷ್ಟೊತ್ತು ತನಕ ಕಾದರೂ ಅವ್ರು ಬರಲಿಲ್ಲ. ನಾನು ಇನ್ನೇನು ಟೀ ಮಾಡ್ಕೊಂಡು ಸೋಸ್ತಾ ಇದ್ದೆ, ಅಷ್ಟೊತ್ತಿಗೆ ಬಂದರು. ಆಮೇಲೆ ನಾನು ಟೀ ಕುಡ್ದೇನೆ ಅವರಿಗೂ ಕೂಡ ಟೀ ಮಾಡಿದೆ. ಯಾಕಂದರೆ ಪಾಪ ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಯೋ ಅವರಿಗೂ ಇದಿರುತ್ತಲ್ವ. ಏಳು ಗಂಟೆಗೆ ಬರ್ತಾಯಿದ್ರು ಅವರು ಹೋದ ಸಲ ಎಲ್ಲ. ಕರೆಕ್ಟು ಏಳು ಗಂಟೆ ಅಂದರೆ ಡಣ್ಣನಷ್ಟೊತ್ತಿಗೆ ಬರ್ತಾಯಿದ್ರು. ಈ ಸಲ ಮಾತ್ರ ಯಾಕೋ ಏಳುವರೆಗೆ ಬರ್ತಾಯಿದ್ದಾರೆ. ಅವರಿಗೆ ಟೀ ಕೊಟ್ಟು ಬಂದೆ. ಹಾಗೆಯೇ ನಾನು ಹುರುಳಿನ ಬೇಯೋದಕ್ಕೆ ಹಾಕಿದ್ದೆಲ್ಲ, ಹುರುಳಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಇದನ್ನು ನಾನು ಈ ಥರ ಬಸಿತಾ ಇದ್ದೀನಿ. ಕಟ್ಟನ್ನು ಮಾತ್ರ ನಾನು ಒಗ್ಗರಣೆ ಹಾಕ್ತೀನಿ. ಹುರುಳಿನ ನಾನು ಚೆನ್ನಾಗಿ ಹಿಸ್ಕಿ ತೆಗೆದು ದನ ಬರುತ್ತಲ್ವ ಅದಕ್ಕೆ ಕೊಟ್ಬಿಡ್ತೀನಿ. ಇವತ್ತು ನಾನು ಪಲಾವ್ನ ಡೈರೆಕ್ಟಾಗಿ ಮಾಡೋಣ ಅಂತ ಪಾತ್ರೆನ ಕೂಡ ತೆಗೆದೆ. ಆದರೆ ನನಗೆ ಯಾಕೋ ಧೈರ್ಯನೇ ಬರಲಿಲ್ಲ. ನನಗೆ ಡೈರೆಕ್ಟಾಗಿ ಪಲಾವ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಕುಕ್ಕರಲ್ಲಿ ಒಂದು ವಿಷಲ್ ಹೊಡ್ಸೋದಿದೆಯಲ್ಲ, ನಂಗೆ ಅದು ಈಸಿ ಅನಿಸುತ್ತೆ.
ಒಂದು ಸಲ ಏನೋ ಕೆಲಸದವರಿಗೆ ಮಾಡಿಕೊಟ್ಟಿದ್ದೆ, ಆಮೇಲೆ ನಾನು ಮಾಡಿಲ್ಲ. ಒಂದು ಸಲನಾದರೂ ಧೈರ್ಯ ಮಾಡಿ ಪಲಾವ್ನ ಮಾಡಬೇಕು ಅಂದರೆ ನಾವೇ ಇದ್ದಾಗ ಯಾವತ್ತಾದರೂ ಒಂದಿನ ಮಾಡ್ತೀನಿ. ಇವಾಗ ಯಾಕೋ ನನಗೆ ಧೈರ್ಯ ಸಾಕಾಗಲಿಲ್ಲ, ಹಾಗಾಗಿ ಮತ್ತೆ ನಾನು ಕುಕ್ಕರಲ್ಲೇ ಪಲಾವ್ ಮಾಡೋಣ ಅಂತ ಅಕ್ಕಿನ ತೊಳೆದು ತೊಳಿತಾ ಇದ್ದೀನಿ. ಹೊಸ ಅಕ್ಕಿನ ಮಾಡಿಸಿದ್ದೀವಿ. ಈ ಸಲ ಪಾಲಿಷ್ ಇಡಿಸ್ಬಿಟ್ಟಿದ್ದಾರೆ ನಮ್ಮ ಮನೆಯವರು. ನಾನು ಯಾವಾಗಲೂ ಪಾಲಿಷ್ ಇಡಿಸೋದಿಲ್ಲ, ಬರೀ ಮೇಲ್ಗಡೆ ಸಿಪ್ಪೆ ಮಾತ್ರ ತೆಗಿಯೋದು. ಈ ಸಲ ಅದು ಹಳೆ ಭತ್ತ ಆಗಿತ್ತು, ಹಾಗಾಗಿ ಅವರು ಕಹಿ ಬಂದುಬಿಡುತ್ತೆ ಅಂತ ಹೇಳಿ, ಅಂದರೆ ಮುಗ್ಗು ಬರುತ್ತೆ ಅಂತ ಹೇಳಿ ಪಾಲಿಷ್ನ ಮಾಡಿ ಕೊಟ್ಟಿದ್ದಾರೆ ಅವರೇನೆ. ನನಗೆ ಪಾಲಿಷ್ ಮಾಡಿರೋ ಅಕ್ಕಿ ಅಷ್ಟು ಅದೊಂಥರ ಪಾಲಿಷ್ ಇಲ್ಲದೆ ಇರೋದು ಊಟ ಮಾಡಿ ಮಾಡಿ ಪಾಲಿಷ್ ಇರೋದು ನನಗೆ ಯಾಕೋ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗೆ ಕೆಟಲಲ್ಲಿ ಕೂಡ ಬಿಸಿ ನೀರನ್ನು ಇಟ್ಕೊಂಡ್ಬಿಡ್ತೀನಿ. ಆ ನಂತರ ಒಗ್ಗರಣೆ ಹಾಕಿ ಆ ಬಿಸಿ ನೀರು ಹಾಕಿದ್ರೆ ಪಲಾವ್ ಕೂಡ ಬೇಗನೆ ಆಗುತ್ತೆ. ಆದರೆ ನನಗೆ ಕುಕ್ಕರಲ್ಲಿ ಮಾಡಿದಾಗ ಒಂದೊಂದು ಸಲ ಪಲಾವ್ ಅಡಿಗಡೆ ತಳ ಸೀದೋಗ್ಬಿಡುತ್ತೆ. ಹಾಗಾಗಿ ನಾನು ಮೊನ್ನೆ ಒಂದು ವೀಡಿಯೋನ ನೋಡಿದ್ದೆ, ಕುಕ್ಕರಲ್ಲಿ ಅನ್ನ ಅಂದರೆ ಪಲಾವು ಒಂದು ಮುಕ್ಕಾಲು ಭಾಗ ಬೆಂದ ನಂತರ ಕುಕ್ಕರ್ ಮುಚ್ಚಳ ಹಾಕಿ ಕುಕ್ಕರ್ ವಿಷಲ್ ಹೊಡೆಸಬಾರ್ದು, ಹಾಗೆಯೇ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿಟ್ಟು ಅದನ್ನು ಆಫ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ನಾನಿವತ್ತು ಅದೇ ಥರನ ಟ್ರೈ ಮಾಡಿದ್ದೆ. ಇಲ್ಲ ಅಂದರೆ ಒಂದು ಬಾಣಲಿ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಕುಕ್ಕರ್ ಇಟ್ಟು ಸಣ್ಣ ಉರಿ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸಿದ್ರು ಕೂಡ ತಳ ಹಿಡಿಯೋದಿಲ್ಲ ಅಂತ ಹೇಳಿದರು. ನಾನು ಬಾಣಲಿ ಏನು ಇಡಲಿಲ್ಲ, ಆದರೆ ಆ ಥರ ಮಾಡಿದೆ. ಅಕ್ಕಿ ಬೆಂದ ಮೇಲೆ ನಾನು ಮುಚ್ಚಳ ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಲಿಲ್ಲ, ಹಾಗೆ ಮಾಡಿದೆ. ಹಾಗೆ ನಾನೀಗ ಒಂದು ಕುಕ್ಕರಿಗೆ ಸ್ವಲ್ಪ ತುಪ್ಪ ಹಾಗೆ ಎಣ್ಣೆನ ಹಾಕಿದ್ದೀನಿ. ಆನಂತರ ಪಲಾವ್ ಎಲೆ, ಚಕ್ಕೆ, ಲವಂಗ ಅದೆಲ್ಲ ಹಾಕಿ ಆನಂತರ ತರಕಾರಿಗಳನ್ನೆಲ್ಲ ಹಾಕಿ ಹುರ್ಕೊತಾ ಇದ್ದೀನಿ. ಈರುಳ್ಳಿನ ಫಸ್ಟು ಹುರಿಯೋಕೆ ಹಾ ಹುರಿಬೇಕಿತ್ತು, ಅಷ್ಟೆಲ್ಲ ನನ್ನ ಹತ್ರ ಟೈಮ್ ಇಲ್ಲ. ಯಾಕಂದರೆ ಶ್ರೇಯು ಕೂಡ ಇನ್ನು ಟ್ಯೂಷನಿಗೆ ಹೋಗಬೇಕು, ಮತ್ತು ಅವರು ತಿಂಡಿ ಒಂಬತ್ತು ಗಂಟೆಗೆ ಆಗಿಬಿಡ್ಬೇಕಲ್ವ, ಹಾಗಾಗಿ ಜಟ್ಪಟ್ ಅಂತ ಮಾಡ್ತಾ ಇದ್ದೀನಿ. ಪಲಾವ್ ಎಲೆ ಹಾಕಿದ್ದೆ ಅಲ್ಲ, ಅದು ಉದ್ದುದ್ದ ಇತ್ತು, ಊರಿಂದ ತಂದಿದ್ದಾಗಿತ್ತದು. ಅದನ್ನು ಚಾಕುದಲ್ಲಿ ಸಾರಿ ಕತ್ರಿಲಿ ಕಟ್ ಮಾಡ್ತಾ ಇದ್ದೀನಿ. ಆ ಕಡೆ ಹುರುಳಿ ಸಾರನ್ನು ಕೂಡ ಕುದಿಯೋದಕ್ಕೆ ಇಟ್ಟಿದ್ದೀನಿ, ಅದಕ್ಕೂ ಕೂಡ ಈಗ ಒಗ್ಗರಣೆನ ಮಾಡಬೇಕು. ಹಾಗೆಯೇ ನಾನು ಬೇಳೆನೂ ಕೂಡ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ರಸಂ ಮಾಡೋಣ ಅಂತ ಮಧ್ಯಾಹ್ನ ಹುರುಳಿ ಸಾರು ಇದೆಯಲ್ಲ, ಹಾಗಾಗಿ ಒಂದು ಸ್ವಲ್ಪ ರಸಂ ಮಾಡೋಣ ಅಂತ ಬೇಳೆ ಮತ್ತು ಟೊಮೆಟೊನೂ ಕೂಡ ನಾನು ಬೇಯೋದಕ್ಕೆ ಹಾಕಿದ್ದೀನಿ. ಅದು ಬೆಂದು ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಕೂಡ ಮಾಡಬೇಕಲ್ವ, ಅದಕ್ಕೇ. ಹಾಗೆಯೇ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಆನಂತರ ನಾನು ಆ ರುಬ್ಬಿರೋ ಮಿಶ್ರಣನ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಅದನ್ನು ಚೆನ್ನಾಗಿ ಬೇಯಿಸ್ಕೊತೀನಿ. ತುಂಬ ಚೆನ್ನಾಗಾಗಿತ್ತು ಪಲಾವ್. ಈ ಥರ ಮಾಡಿ ನೋಡಿ. ನನಗೆ ಮುಂಚೆ ಪಲಾವ್ ಮಾಡೋಕ್ಕೆ ಬರ್ತಿರಲಿಲ್ಲ. ನಾನು ಹಾಗೆ ಯೂಟ್ಯೂಬಲ್ಲೆಲ್ಲ ನೋಡಿ ಅವ್ರಿವ್ರನ್ನೆಲ್ಲ ಕೇಳಿ ಆನಂತರ ಈ ಪಲಾವ್ ತುಂಬ ಚೆನ್ನಾಗಾಗುತ್ತೆ, ಶ್ರೇಯಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೀವು ಬಾಸ್ಮತಿ ರೈಸಲ್ಲಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ಹಾಗೆ ಮಸಾಲ ಎಲ್ಲ ಹುರಿದಾದ ನಂತರ ನಾನು ಆಮೇಲೆ ಅಕ್ಕಿನ ಹಾಕಿ ಆ ನಂತರ ನೀರನ್ನು ಕೂಡ ಹಾಕಿದ್ದೀನಿ. ನೋಡಿ, ಈ ಥರ ನಾನು ಕೈಯಾಡ್ತಾ ಇದ್ದೀನಿ. ಅಕ್ಕಿ ಒಂಚೂರು ಅರ್ಧ ಬೆಂದಿದ್ದು ಗೊತ್ತಾಗುತ್ತಲ್ವ ಆ ಟೈಮ್. ಆಮೇಲೆ ನಾನು ಕುಕ್ಕರ್ನ ಮುಚ್ಚಳ ಹಾಕ್ತೀನಿ. ಮತ್ತು ನೀರು ಕೂಡ ಸ್ವಲ್ಪ ಕಮ್ಮಿ ಆಗಿತ್ತು, ನಾನು ಕುದಿಯೋದಕ್ಕೆ ನೀರನ್ನು ಕೂಡ ಇಟ್ಕೊಂಡಿದ್ದೆ. ಅದನ್ನು ಕೂಡ ನೀರು ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ವಿಷಲ್ ಹೊಡೆಸ್ಲಿಲ್ಲ, ಒಂದು ಐದು ನಿಮಿಷ ಸಣ್ಣ ಉರಿಲಿ ಬೇಯಿಸಿದೆ.
ಹಾಗೆ ಈ ಕಡೆ ನಾನು ಹುರುಳಿ ಸಾರಿಗೆ ಕೂಡ ಒಗ್ಗರಣೆನ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಬೆಳ್ಳುಳ್ಳಿ ಸಾಸಿವೆ ಎಲ್ಲ ಹಾಕಿದ್ದೀನಿ. ಆನಂತರ ಮಿಕ್ಸಿಲಿ ನಾನು ಹಸಿಮೆಣಸು ಮತ್ತು ಬೆಳ್ಳುಳ್ಳಿನ ತರಿ ತರಿಯಾಗಿ ರುಬ್ಬಿಬಿಟ್ಟು ಖಾರಕ್ಕೆ ಮಿಕ್ಸ್ ಮಾಡ್ತೀನಿ. ಚಿಮಣಿ ಇರೋದ್ರಿಂದ ಒಂದು ಏನಂದರೆ ನಾನು ಇದು ಹಸಿಮೆಣಸನ್ನ ಹಾಕ್ತೀನಲ್ವ ಒಗ್ಗರಣೆಗೆ, ಇಡೀ ಮನೆ ತುಂಬ ಘಾಟಾಗಿ ಎಲ್ಲರೂ ಸೀನ್ತಾ ಇದ್ವಿ. ಇವಾಗ ಆ ಚಿಮಣಿ ಇರೋದಕ್ಕೆ ಪಕ್ಕ ಅಕ್ಕಪಕ್ಕ ಮನೆಯವ್ರು ಸೀನ್ತಾರೇನೋ ಗೊತ್ತಿಲ್ಲ. ಯಾಕಂದರೆ ಮನೆ ಒಳಗಡೆ ಒಂಚೂರು ಘಮ ಬರೋದಿಲ್ಲ. ಅಂದರೆ ಅದೊಂಥರ ಘಾಟು, ಘಮ ಅಲ್ಲ ಅದು ಘಾಟು, ಮನೆ ಒಳಗಡೆ ಬರೋದೇ ಇಲ್ಲ, ಎಲ್ಲ ಹೊರಗಡೆನೇ ಹೋಗುತ್ತೆ. ಯಾಕಂದರೆ ಶ್ರೇಯು ನಾನು ಅವತ್ತೊಂದಿನ ಗೋಬಿ ಮಾಡ್ತಾಯಿದ್ದೆ, ಆವಾಗ ಅವನು ಬೈಕಿಂದ ಬಂದವನೇ ಕೇಳ್ದ ಫಸ್ಟು, ಗೇಟ್ ತೆಗಿಯೋಕೆ ಹೋದೆಲ್ಲ ಗೋಬಿ ಮಾಡ್ತಾಯಿದ್ದೀಯಾ ಅಂತ. ನಿಂಗೆ ಹೆಂಗೆ ಗೊತ್ತಾಯಿತು ಅಂದೆ. ಅಲ್ಲಿಗೆ ವಾಸನೆ ಬರ್ತಾಯಿತ್ತು ಮಮ್ಮಿ ಅಂತ ಹೇಳ್ದ. ಹಾಗೆಯೇ ಪಲಾವ್ ಕೂಡ ಸಣ್ಣ ಉರಿ ಮಾಡಿ ಇಟ್ಟಿದ್ದೀನಿ. ಇವತ್ತು ಅಡುಗೆ ಮನೆ ಮಾತ್ರ ಒರೆಸ್ಕೋಬೇಕು, ಯಾಕಂದರೆ ಹೊರಗಡೆ ಅವರು ಗ ಇದು ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ಅವರು ಅಡುಗೆ ಮನೆನೂ ಒರೆಸ್ಬೇಡಿ ಅಂತ ಹೇಳ್ತಾರೆ. ಆದರೆ ನನಗೆ ಒಂಥರ ಮನಸ್ಸು ತಡೆಯೋದಿಲ್ಲ. ಹಾಗಾಗಿ ನನಗೆ ಆ ಮನೆ ಕ್ಲೀನ್ ಇದ್ದು ಇದ್ದು ಒಂಥರ ಅಭ್ಯಾಸ ಆಗಿದೆಯಲ್ಲ, ಈ ಥರ ಗಲೀಜು ನೋಡಿದ ತಕ್ಷಣ ಒಂಥರ ಮನಸ್ಸಿಗೆಲ್ಲ ಸಮಾಧಾನನೇ ಇರೋದಿಲ್ಲ, ಒಂಥರ ಕಿರಿ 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 ಅನ್ನಿಸ್ತಾ ಇರುತ್ತೆ ನನಗೆ. ಎಲ್ಲಿ ನೋಡಿದ್ರೆ ಅಲ್ಲಿ ಮ್ಯಾಟ್ ಹಾಕ್ಕೊಂಡಿದ್ದೀನಿ, ಆದರೂ ಒಂಥರ ಸಮಾಧಾನ ಇರೋದಿಲ್ಲ. ಆದರೆ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸಿಲ್ಲ, ಯಾಕಂದರೆ ಅವರೆಲ್ಲ ಅಲ್ಲೇ ಕೆಲಸ ಮಾಡ್ತಾ ಇರ್ತಿದ್ರಾ, ನಂಗೆ ವೀಡಿಯೋ ಮಾಡೋಕ್ಕೂ ಒಂಥರ ಮುಜುಗರ ಥರ ಅನ್ನಿಸ್ತಾ ಇತ್ತು. ಐದು ಜನ ಇದ್ದಾರಲ್ಲ, ಎಲ್ಲರ ಕಣ್ ತಪ್ಪಿಸಿ ವೀಡಿಯೋ ಮಾಡೋದು ಹೆಂಗೆ? ಅದರಲ್ಲೇ ಒಂಚೂರು ಚೂರು ನಾನು ಮಾಡ್ಕೊಂಡಿದ್ದೆ. ಹಾಗೆ ಪಾತ್ರೆಗಳು ಕೂಡ ತುಂಬಾ ಇತ್ತು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಪಾತ್ರೆಗಳನ್ನ ಗುಡ್ಡೆ ಹಾಕ್ಕಂತ ಇಲ್ಲ, ಅವಾಗವಾಗ ಎಷ್ಟೆಷ್ಟು ಪಾತ್ರೆಗಳಾಗುತ್ತೋ ಅದಷ್ಟು ಪಾತ್ರೆಗಳನ್ನ ನಾನು ಹಾಗೆ ತೊಳ್ಕೊಂಬಿಡ್ತೀನಿ. ಹಾಗೆ ನೋಡಿ ಪಲಾವು ಚೆನ್ನಾಗಿ ಆಗಿತ್ತು. ನಾನು ಅದೆಲ್ಲ ಬೆಂದ ನಂತರ ನಾನು ದೊಡ್ಡ ಪಾತ್ರೆಗೆ ಹಾಕಿ ಈ ಥರ ಮಾಡಿ ಅದು ಒಗ್ಲಿ ಅಂತ ಹೇಳಿ, ನನಗೆಲ್ಲರೂ ಸೀದೋಗ್ಬಿಡುತ್ತಾ ಅಂತ ಹೆದರಿಕೆ ಆಗಿತ್ತು. ನೋಡಿ ಒಂಚೂರು ಸೀದಿರಲಿಲ್ಲ ಕೆಳಗಡೆ. ಈ ಥರ ಸಮ ಮಾಡಿಬಿಟ್ಟು ಅದನ್ನು ಒಂದು ತಟ್ಟೆ ಮುಚ್ಚಿ ನಾನು ಮೇಲ್ಗಡೆ ಒಂದು ಭಾರವಾಗಿರೋದೊಂದು ಪಾತ್ರೆನ ಇಟ್ಟಿದ್ದೆ. ಚೆನ್ನಾಗಿ ಒಗ್ಗಿ ಪಲಾವ್ ಬೆಂದಿತ್ತು, ಉದುರುದ್ರಾಗಿ ತುಂಬಾ ಚೆನ್ನಾಗಾಗಿತ್ತು. ಎಷ್ಟು ಕರೆಕ್ಟಾಗಿತ್ತು ಅಂದರೆ ಪಲಾವ್ ನನಗೆ ಆಶ್ಚರ್ಯ ಆಯಿತು. ಒಂದು ತುತ್ತಷ್ಟು ಪಲಾವ್ ಉಳಿದಿರಲಿಲ್ಲ, ಫುಲ್ ಖಾಲಿ ಆಗಿತ್ತು. ನೋಡಿ ನಾನೊಂಚೂರು ಕದ್ದು ಮುಚ್ಚಿ ಈ ಥರ ವೀಡಿಯೋನ ಮಾಡ್ಕೊತಾ ಇದ್ದೆ. ಈಗ ಏಣಿ ಮೆಟ್ಲನ್ನು ತಿಕ್ತಾ ಇದ್ದಾರೆ. ಫಸ್ಟು ಮೇಲ್ಗಡೆ ಬಿಟ್ಟು ಬಿಟ್ಕೊಡಿ ಅಂತ ನಾವು ಹೇಳೋದು, ಯಾಕಂದರೆ ಮೇಲ್ಗಡೆಯಿಂದ ಕೆಳಗೆ ಬಂದುಬಿಡಿ, ಒಂದು ಕಡೆಯಿಂದ ಮುಗಿಸ್ಕೊತ ಹೋದರೆ ಚೆನ್ನಾಗಾಗುತ್ತೆ ಅಂತ. ಅಷ್ಟೊತ್ತಿಗೆ ಶ್ರೇಯು ಕೂಡ ಬಂದ, ನಮ್ಮ ಮನೆಯವರು ಕೂಡ ಬಂದರು. ನಾನು ಬಜ್ಜಿ ಮಾಡಿರಲಿಲ್ಲ, ನಮ್ಮ ಮನೆಯವರು ಶ್ರೇಯುಗೆ ಬಜ್ಜಿ ಮಾಡಿ.
ಶ್ರೇಯೋ, ಬೈಕಲ್ಲಿ ಕೊಬ್ಬರಿ ಎಣ್ಣೆ ಇಟ್ಟಿದ್ದೀನಿ. ಶ್ರೇಯಸ್.
ನಮ್ಮ ಮನೆಯವರು ಬರಬೇಕಿದ್ರೆ ಸೊಪ್ಪು ಮಾರ್ತಾ ಇದ್ರಂತೆ, ಹಾಗಾಗಿ ಏನು ಸೊಪ್ಪು ಬೇಕು ಅಂತ ಕೇಳಿದ್ರು. ನಾನು ಹರವೆ ಸೊಪ್ಪು, ಹಾಗೆಯೇ ಪಾಲಕ್ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ತರೋದಕ್ಕೆ ಹೇಳಿದ್ದೆ. ಮೆಂತ್ಯ ಸೊಪ್ಪು ಹೇಳಿದ್ದೆ, ಆದರೆ ಮೆಂತ್ಯ ಸೊಪ್ಪು ಇರಲಿಲ್ಲ ಅಂತೆ. ಅದು ಎಷ್ಟು ಏನಿತ್ತು ಅದನ್ನು ತೊಗೊಂಡು ಬಂದಿದ್ದಾರೆ. ಹಾಗೆ ನಾನು ಚಪಾತಿ ಕೂಡ ಉದ್ದಿದ್ದೆ. ನನಗೆ ಇವತ್ತು ಎಷ್ಟು ಕೆಲಸ ಆಗಿತ್ತು ಅಂದರೆ ನಿಜ ಹೇಳ್ತೀನಿ, ನಂಗೆ ಸಾಕಪ್ಪ ಅನ್ನೋ ಥರ ಕೆಲಸ ಆಯಿತು. ನಿಮಗೆ ತೋರ್ಸ್ ನೋಡೋದಕ್ಕೆ ಅಷ್ಟು ಈಸಿಯಾಗಿ ಅನಿಸ್ತಾ ಇದೆ, ಆದರೆ ನನಗಿವತ್ತು ತುಂಬ ಸಾಕಾದಂಗೆ ಆಯಿತು. ಇವತ್ತು ಪಲ್ಯ ಏನೂ ಮಾಡಲಿಲ್ಲ, ಇತ್ತು ಬೆಂಡೆಕಾಯಿ ಇತ್ತು, ಹಾಗೆಯೇ ಇದು ಕೆಂಪನ ಗೆಡ್ಡೆ ಏನಂತಾರೆ ಅದು ಬೀಟ್ರೋಟ್, ಅದು ಕೂಡ ಇತ್ತು. ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ನನ್ನ ಹತ್ರ ಟೈಮೇ ಇರಲಿಲ್ಲ. ಹಾಗಾಗಿ ನಾನು ನಮ್ಮನೆಯವರಿಗೆ ಪಾಪ ಬರೀ ಕಾಯಿ ಚಟ್ನಿ ಒಂದು ಮಾಡಿಕೊಟ್ಟೆ. ಪಲಾವಿಗೆ ಕೂಡ ಕಾಯಿ ಚಟ್ನಿ ಹಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ. ಹಾಗೆ ನಾನು ಕೂಡ ಒಂದು ಸ್ವಲ್ಪ ಜ್ಯೂಸನ್ನ ಮಾಡಿಕೊಂಡೆ, ಯಾಕೋ ಒಂಥರ ಸುಸ್ತಾದಂಗೆ ಅನ್ನಿಸ್ತಾ ಇತ್ತು. ನಾನು ಸ್ವಲ್ಪ ಪಲಾವ್ ಹಾಕ್ಕೊಂಡೆ, ನಮ್ಮ ಮನೆಯವ್ರು ಪಲಾವ್ ತಿನ್ನಲಿಲ್ಲ. ನಾನು ಒಂದು ಚಪಾತಿ, ಒಂದು ಪಲಾವ್, ಕಾಯಿ ಚಟ್ನಿ. ತುಂಬ ಚೆನ್ನಾಗಿತ್ತು ಕಾಯಿ ಚಟ್ನಿ ಮತ್ತು ಚಪಾತಿ ಮಾಡಿ ನೋಡಿ. ಹಾಗೆಯೇ ಅಕ್ಕಿ ರೊಟ್ಟಿ ಜೊತೆಗೂ ಕಾಯಿ ಚಟ್ನಿ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ನಾವು ಒಂದಿನ ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಮಾಡ್ತೀನಿ ಬಿಸಿ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಸೂಪರಾಗಿರುತ್ತೆ, ಒಂದಿನ ಮಾಡಬೇಕು, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಹಾಗೆಯೇ ನಮ್ಮನೆಯವರು ತಿಂಡಿ ಕೊಡ್ತಾ ಇದ್ದಾರೆ ಅವರಿಗೆ. ಅವರು ಒಂಬತ್ತುವರೆ ಹತ್ತು ಗಂಟೆಗೆ ತಿಂಡಿಗೆ ಬರ್ತಾರೆ. ಇಲ್ಲಿ ನಾನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೇಳೆ ಎಲ್ಲ ತಣ್ಣಗಾಗಿತ್ತು, ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರು ಈಗಲೇ ಮಾಡೋದಿಲ್ಲ, ಅಂದರೆ ಜಸ್ಟ್ ಒಗ್ಗರಣೆ ಒಂದೆಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಆ ನಂತರ ಬೇಳೆನೆಲ್ಲ ಹಾಕಿ ಅನ್ನ ನಾನು ಮದುವೆಗೆ ಹೋಗೋ ಹೊತ್ತಿಗೆ ಸಾರನ್ನ ಮಾಡ್ತೀನಿ. ಯಾಕಂದರೆ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತಷ್ಟೇ, ಇನ್ನು ಬೇಗ ಆಗಿಬಿಡುತ್ತೆ ಅಂತ. ಬೆಳಗ್ಗೆನೇ ಬೇಗ ಸಾರೆಲ್ಲ ಮಾಡಿ ಮತ್ತೆ ಒಂದು ಸಲ ಬಿಸಿ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ನನಗೆ ಅದು ಒಂಥರ ಇವತ್ತಿನ ಸಾರು ಅಂತ ಅನ್ಸೋದೇ ಇಲ್ಲ, ಏನೋ ಹಿಂದಿನ ದಿನದ ಸಾರೇನೋ ಥರ ಅನಿಸುತ್ತೆ. ಹಾಗಾಗಿ ನಾನು ಅಡುಗೆನ ಯಾವಾಗಲೂ ಅಷ್ಟೇ ಮಧ್ಯಾಹ್ನ ಹನ್ನೆರಡುವರೆಗೇ ಬಿಸಿ ಬಿಸಿಯಾಗಿ ಊಟ ಮಾಡಿದ್ರೆ ಅದು ಇವತ್ತಿಂದು ಅಂತ ನನಗೆ ಆ ಥರ ಫೀಲ್ ಆಗುತ್ತೆ. ನಿಮಗೂ ಯಾರಿಗಾದರೂ ಹಾಗಾಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಅಡುಗೆ ಮನೆನ ಈಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಸೆಂಡಿಗೆನೂ ಕೂಡ ಕರೆದಿಟ್ಟಿದ್ದೀನಿ. ಮತ್ತು ನಾನು ಇವತ್ತು ಏನೂ ಮಾಡೋದು ಬೇಡ, ಹೊರಗಡೆಯಿಂದ ಏನಾದರೂ ಬೋಂಡ ಏನಾದರೂ ತರ್ರಿ ಅಂತ ಹೇಳೋಣ ಅಂದ್ಕೊಂಡೆ. ಆಮೇಲೆ ಇಷ್ಟೇ ಕೆಲಸ ಮಾಡಿದ್ದೀನಿ ಅಂತ ಅದೊಂದು ಸಂಡಿಗೆ ಕರಿಯೋಕ್ಕೆ ನನಗೆ ಕಷ್ಟ ಆಗುತ್ತಾ, ಹಾಗಾಗಿ ಅದನ್ನು ಕೂಡ ಮಾಡಿದೆ. ಈಗ ಅಡುಗೆ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ರೂ ಅಷ್ಟೇ ಮನೆ ಅಷ್ಟೇ ಗಲೀಜಾಗಿರುತ್ತೆ. ಒಟ್ಟು ನನ್ನ ಸಮಾಧಾನಕ್ಕೆ ನಾನು ಮಾಡ್ಕೊತಾ ಇದ್ದೀನಿ. ಕೆಲಸ ಇವತ್ತು ನಂದು ಬೇಗ ಮುಗ್ದಿತ್ತು, ಹನ್ನೊಂದು ಗಂಟೆಗೆ ಕೆಲಸ ಮುಗಿದುಬಿಟ್ಟಿತ್ತು. ಆದರೆ ಸತ್ಯನಾರಾಯಣ ಪೂಜೆ ಇದು ಇರೋದ್ರಿಂದ ನಾನು ಹನ್ನೆರಡುವರೆಗೇನೋ ಮನೆ ಬಿಟ್ವಿ, ಅಲ್ಲ ಹನ್ನೆರಡು ಮುಕ್ಕಾಲಾಗಿತ್ತು ಅನಿಸುತ್ತೆ ನಾವು ಮನೆ ಬಿಟ್ಟಾಗ. ಇಲ್ಲೇ ಮನೆ ಹತ್ರನೇ ಇರೋದ್ರಿಂದ. ಆಮೇಲೆ ನಮ್ಮ ಮನೆಯವರು ಕೂಡ ಬಂದರು, ಅವರೇ ಬಿಟ್ಟರು. ಶ್ರೇಯು ತುಂಬ ಹೇಳ್ದ, ನಾನು ನೀನು ಹೋಗೋಣ ಹೋಗೋಣ ಅಂತ. ನನಗೆ ಮಾತ್ರ ಧೈರ್ಯನೇ ಬರಲಿಲ್ಲ.
ಅಪ್ಪ, ಈಗ ಒಂಚೂರು ಮನಸ್ಸಿಗೆ ಸಮಾಧಾನ ಆಗ್ತಾ ಇದೆ. ಆದರೆ ಮಧ್ಯಾಹ್ನ ನಾನು ಬರೋಷ್ಟೊತ್ತಿಗೆ ಮತ್ತೆಲ್ಲ ಚಲ್ಲ ಪಿಲ್ಲಿ ಮಾಡಿ ಅಡುಗೆ ಮನೆನ ಹಾಳು ಮಾಡಿಟ್ಟಿರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಒಂದು ಸಲನಾದರೂ ಮನಸ್ಸಿಗೆ ಸಮಾಧಾನ ಆದರೆ ಸಾಕು. ಹಾಗೆಯೇ ಅವರಿಗೆ ಸ್ವಲ್ಪ ಮಜ್ಜಿಗೆನ ಮಾಡಿಕೊಟ್ಟೆ. ನಿಂಬೆಹಣ್ಣು ಖಾಲಿ ಆಗಿಬಿಟ್ಟಿದೆ. ಎರಡು ಮೂರು ದಿನದಿಂದ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ನಿಂಬೆಹಣ್ಣು ತನ್ನಿ, ಶ್ರೇಯಿಗೂ ಬೇಕು ಅಂತ. ಅವ್ರು ಮರೆತು ಮರೆತು ಬರ್ತಾಯಿದ್ರು. ನಾನು ಅವರಿಗೆ ಇವತ್ತು ಮಜ್ಜಿಗೆನೇ ಮಾಡಿ ಕೊಟ್ಟೆ. ಕೊತ್ತಂಬರಿ ಸೊಪ್ಪನ್ನ ನಾನು ಕಟ್ ಮಾಡಿ ಹಾಕಬೇಕಾಗಿತ್ತು. ನಾನು ಇಡೀ ಇಡೀ ಕಡ್ಡಿನೇ ಹಾಕಿದ್ದೀನಿ, ಅದು ಹಾಗೆ ನುರಿದೇ ಇಲ್ಲ, ಹಾಗೇ ಇದೆ. ಮಜ್ಜಿಗೆಗೆ ನಾನು ಸ್ವಲ್ಪ ಶುಂಠಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಜ್ಜಿಗೆ ಮಾಡಿ ಕೊಟ್ಟೆ. ಈಗ ಅನ್ನಕ್ಕೆ ಇಡ್ತಾ ಇದ್ದೀನಿ. ಹನ್ನೆರಡು ಗಂಟೆ ಆಯಿತು, ಇನ್ನು ನಾನು ಕೂಡ ರೆಡಿ ಆಗಬೇಕು. ನೋಡಿ, ಸಾರು ಕೂಡ ಆ ಕಡೆ ಕುದೀತಾ ಇದೆ. ಇನ್ನೊಂಚೂರು ಕುದ್ದ ತಕ್ಷಣ ನಾನು ಕೂಡ ಹೋಗಿ ರೆಡಿ ಆಗ್ತೀನಿ. ಇಷ್ಟೆಲ್ಲ ಕೆಲಸ ಮಾಡಿ ಮದುವೆ ಮನೆಗೆ ಹೋಗೋ ಅವಶ್ಯಕತೆ ಇದೆಯಾ ಅಂತ ಅನ್ನಿಸ್ತು ನನಗೂ ಕೂಡ, ಅಥವಾ ನಿಮಗೂ ಹಾಗೆ ಅನಿಸಿರ್ಬೋದೇನೋ ಗೊತ್ತಿಲ್ಲ. ಆದರೆ ಹೌದು, ನಿಜವಾಗ್ಲೂ ಹೋಗಿದ್ದು ತುಂಬ ಅಂದರೆ ತುಂಬಾ ಒಳ್ಳೆಯದಾಯಿತು. ಎಷ್ಟು ಆಸೆ ಮಾಡಿದ್ರು ಗೊತ್ತಾ, ಗಂಡ ಹೆಂಡತಿ ಇಬ್ಬರೂ ಅಷ್ಟೇ. ನಾನು ಹೋದ ತಕ್ಷಣ ಅವ್ರು ಬಂದು ಕೈ ಹಿಡ್ಕೊಂಡು ಮನೆಯವ್ರು ಬರಲಿಲ್ವಾ ಅಂದರು. ಇಲ್ಲ, ಆಮೇಲೆ ಬರ್ತಾರೆ ಅಂತ ನಾನು ಕೂಡ ಸುಳ್ಳು ಹೇಳಿದೆ. ಆಮೇಲೆ ಅವ್ರ ಯಜಮಾನರು ಕೂಡ ಊಟ ಮಾಡಬೇಕಿದ್ರು ಕೇಳಿದ್ರು, ಮನೆಯವರು ಬರಲ್ವಾ ಅಂತ ಹೇಳಿ. ಆಮೇಲೆ ನಾನು ಇಲ್ಲ, ಮನೆ ಹತ್ರ ಕೆಲಸದವರು ಇದ್ದಾರೆ, ಹಾಗಾಗಿ ಅವರು ಬಂದಿಲ್ಲ ಅಂತ ಹೇಳಿದೆ ನಾನು. ಒಂದೊಂದು ಸಲ ನಾವು ತುಂಬ ಹತ್ತಿರ ಸಂಬಂಧ ಹಾಗೆ ಹೀಗೆ ಅಂತ ಹೋಗಿರ್ತೀವಿ, ಅಲ್ಲೇ ನಮ್ಮನ್ನ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿರಲ್ಲ. ಆದರೆ ಈ ಥರ ಫ್ರೆಂಡ್ಸ್ಗಳು ಕರೆದಾಗ ಹೋಗ್ತೀವಲ್ವ, ಅದು ಒಂಥರ ಖುಷಿ ಅಂತ ಅನಿಸುತ್ತೆ. ತುಂಬ ಖುಷಿ ಆಯಿತು ನನಗೆ ಆವತ್ತು. ಪಾಪ ಅವರಿಬ್ಬರು ಗಂಡ ಹೆಂಡತಿ ಬೆಳಗ್ಗೆನೇ ಬಂದು ಕರೆದು ಹೋಗಿದ್ದರು. ನಾನು ಸೆರಗನ್ನ ಸಣ್ಣ ಪ್ಲೇಟ್ಸ್ ಎಲ್ಲ ಮಾಡಿ ಹಾಕೋದಕ್ಕೆ ಅಂತ ಹೋದೆ, ಆದರೆ ನನಗೆ ಬರಲೇ ಇಲ್ಲ ಆ ಥರ ಮಾಡೋದಕ್ಕೆ. ಎರಡು ಮೂರು ಸಲ ಟ್ರೈ ಮಾಡಿದ್ರೂ ಬರಲಿಲ್ಲ, ಟೈಮ್ ಕೂಡ ಅಲ್ಲಿ ಆಗೋಗಿತ್ತು. ಹಾಗಾಗಿ ಒಂದೇ ಫೋಲ್ಡ್ ಹಾಕ್ಕೊಂಡು ಹೊರಟೆ. ನೋಡಿ ನಮ್ಮ ರೂಮ್ ಹೆಂಗಾಗಿದೆ ಅಂತ. ಶ್ರೇಯು ನಾನು ಒಂದೇ, ನಾನು ಬರಲ್ಲ ನಾನು ಬರಲ್ಲ, ನಂಗಲ್ಲಿ ಯಾರೋ ಗೊತ್ತಿಲ್ಲ ಅಂತ ಕೈಗೆ ಕಾಲಿಗೆ ಬಿದ್ದು ಅವನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ನನಗೂ ಒಬ್ಳಿಗೆ ಹೋಗೋಕ್ಕೆ ಒಂಥರ ಅಂತ ಅನಿಸುತ್ತೆ. ಹಾಗಾಗಿ ಊಟನೂ ತುಂಬಾ ಚೆನ್ನಾಗಿತ್ತು, ಜೋಡಿ ಅಂತೂ ಸೂಪರಾಗಿತ್ತು. ಮದುಮಗ ಅಂತೂ ತುಂಬ ಅಂದರೆ ತುಂಬ ಮುದ್ದು ಮುದ್ದಾಗಿ ಇದ್ದ ಹುಡುಗ. ಹೋಗದೆ ಹೋಗಿದ್ರೆ ನಾನು ತಪ್ಪು ಮಾಡ್ತಾ ಇದ್ದೆ ಅಂತ ಅನ್ನಿಸ್ತು, ಯಾಕಂದರೆ ಪ್ರತಿ ಸಲ ನಾವಿಬ್ಬರು ಮೀಟ್ ಆಗ್ತಿರ್ತೀವಿ. ಹಾಗಾಗಿ ಹಾಗೆ ಹೊರಟ್ವಿ. ಈಗ ನಮ್ಮನೆಯವ್ರು ಬಿಟ್ಟರು. ಆಮೇಲೆ ಬರಬೇಕಿದ್ರೆ ನಮ್ಮನೆಯವ್ರ ಚಿಕ್ಕಪ್ಪ ಹಾಗೆ ಚಿಕ್ಕಮ್ಮ ಬಂದಿದ್ದರು, ಅವ್ರ ಜೊತೆಗೆ ನಾವು ವಾಪಸ್ ಮನೆಗೆ ಬಂದ್ವಿ.